ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಳಕತ್ತೀನಿ. ನಮಗೆ ಯಾವುದೇ ಒಂದು ವಿಷಯ ಬಗ್ಗೆ ಗೊತ್ತು ಇಲ್ಲದೇ ಇದ್ದಾಗ ನಾವು ಯೂಟ್ಯೂಬನ್ನ ನೋಡಿ ತುಂಬ ಅಂದರೆ ಕಲಿತೀವಿ. ಅದು ದುಡ್ಡನ್ನ ಸೇವ್ ಮಾಡೋದಾಯಿತು ಅಥವಾ ಗೋಲ್ಡನ್ನ ತೊಗೊಳ್ಳೋದಾಯಿತು. ಹಾಗೆ ನಾನು ಕೂಡ ಯೂಟ್ಯೂಬನ್ನ ನೋಡಿ ಮಾಂಗಲ್ಯ ಚೈನನ್ನು ಮಾಡಿಸಿರೋದು. ಆ್ಯಕ್ಚುಲಿ ನನಗೆ ಮಾಂಗಲ್ಯ ಚೈನ ಮಾಡಿಸೋ ಐಡಿಯಾನೇ ಇರಲಿಲ್ಲ. ನನ್ನ ಹತ್ರ ಒಂದಿಷ್ಟು ಅಮೌಂಟನ್ನ ಸೇವ್ ಮಾಡಿದ್ದೆ. ಆ ನಾ ಸೇವ್ ಮಾಡಿರುವಂಥ ಅಮೌಂಟು ಐದು ವರ್ಷದ ಸೇವಿಂಗ್ಸ್ ಆಗಿತ್ತು. ಆ ಸೇವಿಂಗ್ಸ್ ಅಮೌಂಟನ್ನ ನಮ್ಮ ಹಸ್ಬೆಂಡ್ಗೆ ಕೊಟ್ಟು ಅವರಿಗೆ ಬೈಕ್ ತೊಗೊಳ್ಳೋದಕ್ಕೆ ಅಂತಂದು ಕೊಡೋಣ ಅಂತ ನನ್ನ ಮನಸ್ಸೊಳಗೆ ನಾ ಅಂದ್ಕೊಂಡಿದ್ದೆ. ಬಟ್ ನಾನು ಹಾಗೆ ಯೂಟ್ಯೂಬ್ ನೋಡ್ತಾ ನೋಡ್ತಾ ಇದ್ದಾಗ ಒಂದು ಬ್ಲಾಗ್ ನೋಡ್ತಾ ಇದ್ದೆ. ಆವಾಗ ಆ ಬ್ಲಾಗಲ್ಲಿ ಅವ್ರು ಹೇಳ್ತಾಯಿದ್ರು, ಗೋಲ್ಡನ್ನ ತೊಗೋಬೇಕು, ಸೇವಿಂಗ್ಸ್ ಮಾಡಬೇಕು ಅಂತಂದು. ನನಗೂ ಕೂಡ ಅನ್ನಿಸ್ತು, ಆಲ್ರೆಡಿ ನಮ್ಮ ಹತ್ರ ಒಂದು ಬೈಕ್ ಇದೆ, ಮತ್ತು ಇನ್ನೂ ಒಂದು ಬೈಕ್ ತೊಗೊಂಡು ನಾವೇನು ಮಾಡೋಣ ಅಂತಂದು ನಾನು ಮಾಂಗಲ್ಯ ಚೈನ ತೊಗೊಳ್ಳೋ ವಿಷಯ ನಮ್ಮ ಹಸ್ಬೆಂಡ್ ಹೇಳಿದೆ. ಆಗ ನಮ್ಮ ಹಸ್ಬೆಂಡು, ಸರಿ ನಮ್ಮ ಹತ್ರ ಇವಾಗ ಆಲ್ರೆಡಿ ಒಂದು ಬೈಕ್ ಇದೆ, ತೊಗೊಂಡಾದರೂ ಏನು ಮಾಡಬೇಕು, ನೀನು ಮಾಂಗಲ್ಯ ಚೈನ ಮಾಡಿಸು, ನಾನು ಒಂದಿಷ್ಟು ಅಮೌಂಟು ನಿನಗೆ ಕೊಡ್ತೀನಿ ಅಂತ ಹೇಳಿದರು. ಆಗ ನಾವು ಮಾಂಗಲ್ಯ ಚೈನನ್ನು ಮಾಡಿಸಿದ್ವಿ. ನಾನು ಕಾಲೇಜಿಗೆ ಹೋಗ್ತಾ ಇದ್ದಾಗಿಂದಲೇ ನಾನು ಸೇವಿಂಗ್ಸ್ನ ಮಾಡ್ತಾಯಿದ್ದೆ. ಒಂದು ಐವತ್ತು ರೂಪಾಯಿ ನನ್ನ ಹತ್ರ ಇತ್ತು ಅಂದರೂ ಕೂಡ ನಾನು ಅದನ್ನು ಮೊದಲು ಸೇವಿಂಗ್ಸ್ ಮಾಡೋದಕ್ಕೇ ನೋಡ್ತಾಯಿದ್ದೆ. ಯಾಕಪ್ಪ ಅಂದರೆ ನಾನು ಇನ್ನೂ ಮುಂದೆ ಓದಬೇಕು, ಆವಾಗ ದುಡ್ಡು ಬೇಕಾಗ್ಬೋದು ಅನ್ನೋ ಉದ್ದೇಶದಿಂದ. ನಮ್ಮದು ಮದುವೆ ಆದಮೇಲೆ ನಾನು ಸ್ವಲ್ಪ ಅಂದರೆ ಇವಾಗೇನು ದುಡ್ಡು ಕೊಡ್ತಾಯಿದ್ರು ನಮಗೆ, ನೀನು ಬಟ್ಟೆ ತಗೋ, ನೀನೇನೋ ಬೇಕಂದರೆ ತಗೋ ಅಂತ ಖರ್ಚಿಗೆ ಕೊಟ್ಟರೂ ಕೂಡ ನಾನು ಅದನ್ನು ಸೇವಿಂಗ್ಸೇ ಮಾಡ್ತಾಯಿದ್ದೆ. ಇವಾಗ ನಮ್ಮ ಮನೇಲಿ ಬಟ್ಟೆ ಇದೆ ಅಂದ ತಕ್ಷಣ ಇದ್ದರೂ ಕೂಡ ನನಗದು ಬೇಕು ಅಂತ ನಾನು ತೊಗೊತಾನೆ ಇರಲಿಲ್ಲ. ಇದೆ ಅಲ್ಲಪ್ಪ ಸಾಕು ಬಟ್ಟೆ ಅಂತ ಅನ್ನೋ ಉದ್ದೇಶದಿಂದ ನಾನು ಬಟ್ಟೆ ಜಾಸ್ತಿ ತೊಗೊತಾನೆ ಇರಲಿಲ್ಲ. ಹಾಗಾಗಿ ನಾನು ಕೂಡಿಟ್ಟಂಥ ಅಮೌಂಟಿಂದಲೇ ನಾನು ಮಾಂಗಲ್ಯ ಚೈನನ್ನು ತೊಗೊಂಡಿರೋದು. Thank you.